ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಮನೆಯಲ್ಲಿ ಶುಂಠಿ ಇದ್ದರೆ ಎಷ್ಟೋ ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು. ನಮ್ಮ ಪ್ರಕೃತಿಯಲ್ಲಿ ಗಡ್ಡೆ ಗೆಣಸುಗಳು ಎಲ್ಲ ಸಿಗ್ತವೆ. ಅದರಲ್ಲೂ ಈ ಎರಡು ಗಡ್ಡೆಗಳೇ ಅಂತ ಹೇಳ್ಬೋದು. ಭೂಮಿ ಒಳಗಡೆ ಸಿಕ್ಕೋದೆಲ್ಲ ಗಡ್ಡೆಗಳೇ ಅಂತ. ಈ ಶುಂಠಿ ನಾನಾ ರೀತಿ ಕಾಯಿಲೆಗಳಿಗೆ, ನಾನಾ ರೀತಿಯ ಕಷ್ಟಗಳಿಗೆ ಇದು ಸಹಜವಾಗಿ ಸಹಾಯ ಮಾಡುವಂಥ ಶಕ್ತಿ ಇದಕ್ಕಿದೆ. ಅದಕ್ಕಿಂತ ಜಾಸ್ತಿ ಇದೂ ಇದೆ. ಆದರೆ ಈ ಎರಡು ಕಾಂಬಿನೇಷನಲ್ಲಿ ನಾವು ಅಪ್ಲೈ ಮಾಡೋದ್ರಿಂದ ಆ ನೋವುಗಳು ನಿವಾರಣೆ ಮಾಡ್ತದೆ. ಉದಾಹರಣೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಮಿಶ್ರಣವನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಈ ಮೊಣಕಾಲಿಗೆ ಈ ಥರ ಅಪ್ಲೈ ಮಾಡಿದ್ರೆ ಆ ನೋವನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ ಈ ಎರಡಕ್ಕೆ. ಇಂತಹ ಒಂದು ರೆಮಿಡಿಗಳನ್ನು ನಾವು ಮರೆತು ನಾವು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋಗಿ ಆ ಟೆಸ್ಟು, ಈ ಟೆಸ್ಟು, ಆ ಇಂಜೆಕ್ಷನು, ಈ ಇಂಜೆಕ್ಷನ್ ಅಂತ ಅಂತ ಹಾಕ್ಕೊಂಡು ಇಲ್ಲದೇ ಇರೋ ಕಾಯಿಲೆ ತರಿಸ್ಕೊಂಡು ಅದಕ್ಕೆ ವಾಸಿ ಮಾಡಲಿಕ್ಕಂತ ಮತ್ತೊಂದು ಟ್ಯಾಬ್ಲೆಟ್ ಇಂಜೆಕ್ಷನ್ ತಗೊಂಡು ನಾನಾ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ನಮ್ಮ ಮನೇಲಿರುವಂತಹ ವಸ್ತುಗಳಿಂದ ನಮ್ಮ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಯಾಕಂದರೆ ಪ್ರತಿಯೊಬ್ಬರು ಈಗ ಈ ಬಿಸ್ಲೆರಿ ವಾಟ್ರು ಕುಡಿದು ಮೊಣಕಾಲು ನೋವು, ಕೀಲು ನೋವು, ಮೊಣಕಾಲು ನೋವು, ಕೀಲು ನೋವು ಅಂತ ಪ್ರತಿಯೊಬ್ಬ ಚಿಕ್ಕವ್ರಿಂದ ದೊಡ್ಡವ್ರ ತನಕ ಇದೆ. ಆದ್ದರಿಂದ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ ಮೊಣಕಾಲಿಗೆ, ಆದಷ್ಟು ಬೇಗ ಆ ಒಂದು ಕಾಯಿಲೆಯನ್ನು ನಿವಾರಣೆ ಆಗುತ್ತೆ. ಇದು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ನಿವಾರಣೆ ಮಾಡಿಕೊಳ್ಳೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ನೋಡಿ ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ, ನಮಸ್ಕಾರ.